ಕರ್ನಾಟಕ ರಕ್ಷಣಾ ವೇದಿಕೆ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಎಂಸಿ ಧನಂಜಯ ಗೌಡರವರ ನೇತೃತ್ವದಲ್ಲಿ ಸತತ ಹದಿನೇಳು ವರ್ಷಗಳಿಂದ ವಿಶ್ವಮಾನವ ಕುವೆಂಪು ಅವರ ಜನ್ಮದಿನಾಚರಣೆಯ ಅಂಗವಾಗಿ ಕುವೆಂಪು ಅವರ ಸವಿನೆನಪು ಹಾಗೂ kannada ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಮಕ್ಕಳಿಗೆ ನೋಟ್ಬುಕ್, ಬ್ಯಾಗ್, ಪೆನ್ ವಿತರಣೆ ಸೇರಿದಂತೆ ಬಡವರಿಗೆ ಆಹಾರ ಕಿಟ್ಗಳ ವಿತರಣೆ ಮಾಡಲಾಯಿತು. ಈ ಸಮಾರಂಭಕ್ಕೆ ಹಲವಾರು ಕನ್ನಡಪರ ಹೋರಾಟಗಾರರು, ಸಮಾಜ ಸೇವಕರು, ನಾಯಕರು ಆಗಮಿಸಿದ್ದರು. ಸಭೆಗೆ ಆಗಮಿಸಿದ ಗಣ್ಯರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರವರನ್ನು ಬಿಡುಗಡೆಗೊಳಿಸಲು ಒತ್ತಾಯಿಸಲಾಯಿತು.
ನೋವು ಬಂದಿದೆ. ಈ ಟ್ಯಾಬ್ಲೆಟ್ ಬರ್ದಿದ್ದೀನಿ. ಇದೊಂದು ನಾಲ್ಕು ಟ್ಯಾಬ್ಲೆಟ್ ತಗೊಂಡು ನಿಮ್ಮ ಹತ್ರ ಇಟ್ಕೊಬೇಕು. ಯಾವಾಗಾದ್ರೂ ನೋವಿದ್ರೆ ಅವಾಗ ಬರೀ ತಿನ್ಬೇಕು ಅಷ್ಟೇ, ಅರ್ಥ ಆಯ್ತಾ? ಹಂಗೆ ಮಾಡ್ತಾ ಇರಿ, ಕಡಿಮೆ ಆಗುತ್ತೆ. ಏನಾದ್ರೂ ತೈಲ ಹಚ್ಚಿರಿ ಇಲ್ಲಾಂದ್ರೆ, ಓಕೆನಾ? ಯಾವ್ದಾದ್ರು ಮೆಡಿಕಲ್ ಸ್ಟೋರ್ ಸಿಗುತ್ತೆ, ಓಕೆನಾ?
ಚಿಮ್ಮುತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ಸಾಗಿವೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು, ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಗವೋ. ಆಹಾ, ನಾವಾಡುವ ನುಡಿಯೇ kannada ನುಡಿ, ನಾವಿರುವ ತಾಣಗಳ.
ಒಂದು ವಿರೋಧಿಸಿ ಇವತ್ತು
ಬಿಡುಗಡೆ ಮಾಡಬೇಕು ಅಂತ.
ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು, ಬಿಡುಗಡೆಗೊಳಿಸಬೇಕು, ಬಿಡುಗಡೆಗೊಳಿಸಬೇಕು. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು, ಬಿಡುಗಡೆಗೊಳಿಸಬೇಕು.
ಬಿಡುಗಡೆಗೊಳಿಸಬೇಕು.
karnataka
ರಕ್ಷಣಾ ವೇದಿಕೆಗೆ, ನಾರಾಯಣಗೌಡರಿಗೆ, ಧನಂಜಯ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು, ಬಿಡುಗಡೆಗೊಳಿಸಬೇಕು.
ಬಿಡುಗಡೆಗೊಳಿಸಬೇಕು.
karnataka ಸರ್ಕಾರಕ್ಕೆ ನಾರಾಯಣಗೌಡರನ್ನು ಬಿಡುಗಡೆಗೊಳಿಸಬೇಕು, ಬಿಡುಗಡೆಗೊಳಿಸಬೇಕು.
ಬಿಡುಗಡೆಗೊಳಿಸಬೇಕು.
ಆಗುತ್ತೆ. Okay sir.
ನಮಸ್ಕಾರ. kannada ರಾಜ್ಯೋತ್ಸವವನ್ನ ಪ್ರತಿ ವರ್ಷ ಈ ದಿನ ಆ, ಕುವೆಂಪು ಅವರ ಜನ್ಮದಿನದಿಂದ ಈ kannada ರಕ್ಷಣಾ ವೇದಿಕೆಯವರು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆ, ನನ್ನ ಹೆಮ್ಮೆ, ನನ್ನ ಗೌರವ. ನಾನು ಪ್ರತಿ ವರ್ಷ ಇದ್ರಲ್ಲಿ ಭಾಗಿಯಾಗ್ತೀನಿ. ಇದು ಬರೇ ಆಚರಣೆ ಅಷ್ಟೇ ಅಲ್ಲ, ಇಲ್ಲಿ ಸೇವೆ ಕೂಡ ಆಗ್ತಾ ಇದೆ. ಇಲ್ಲಿ ಆ, ರಕ್ತದಾನ ನಡೀತಾ ಇದೆ, ಆ, ಆರೋಗ್ಯ ಚಿಕಿತ್ಸಾ ಶಿಬಿರ ನಡೀತಾ ಇದೆ, ಅನ್ನದಾನ ನಡೀತಾ ಇದೆ. ಹಿಂಗಾಗಿ ಎಲ್ಲ ನಡೀತಾ ಇರೋ ಈ ಕರ್- karnataka ರಕ್ಷಣಾ ವೇದಿಕೆಯವ್ರಿಗೆ ನಂದು ಒಂದು ದೊಡ್ಡ ನಮಸ್ಕಾರ, ಧನ್ಯವಾದಗಳು ಜ ಆ, ಬೇರೆಯವ್ರ ಕಡೆಯಿಂದ. ಆ, ಇದೇ ತರ ಪ್ರತಿ ವರ್ಷ ನಡ್ಕೊಂಡು ಹೋಗ್ಲಿ. ಆ, ನಮ್ಮ ಕನ್ನಡವನ್ನ ನಮ್ಮ kannada ನಾಡಲ್ಲೇ ಉಳಿಸ್ಕೊಂಡು ಬೆಳೆಸ್ಕೋ ಬೆಳೆಸ್ಕೋಬೇಕು ಅನ್ನೋ ಪ್ರಸಂಗ ಬಂದಿರೋವಾಗ ಈ ಕನ್ನಡವನ್ನ ನಾವು ಬೆಳೆಸ್ಕೊಂಡು ಹೋಗ್ತಾ ಇರೋಣ ಅಂತ ಹೇಳಿ ನಾನು ನಮಸ್ಕಾರ.
ಸರ್, ಫಂಕ್ಷನ್ ಬಗ್ಗೆ ನೀವು ಹೇಳಿ, ಕಾರ್ಯಕ್ರಮ ಬಗ್ಗೆ, ಕಾರ್ಯಕ್ರಮ.
ಇವತ್ತು karnataka ರಕ್ಷಣಾ ವೇದಿಕೆಯಿಂದ ಸುಮಾರು ಹದಿನೇಳು ವರ್ಷದಿಂದ ರಾಷ್ಟ್ರಕವಿ ಕುವೆಂಪು ಶತಮಾನೋತ್ಸವವನ್ನು ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ರಾಷ್ಟ್ರಕವಿ ಕುವೆಂಪು ಆಚರಣೆ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಇವತ್ತು ಇಲ್ಲಿರ್ತಕ್ಕಂಥ ಸ್ಥಳೀಕರಿಗೆ ರಕ್ತದಾನ ಶಿಬಿರ ಇರ್ಬೋದು, ಬ್ಲಡ್ ಕ್ಯಾಂಪ್ ಇರ್ಬೋದು, ರೇಷನ್ ಕೊಡೋದಿರ್ಬೋದು, ಫ್ರೀ ಜನರಲ್ ಚೆಕಪ್ ಇರ್ಬೋದು, ಸ್ಕೂಲ್ ಮಕ್ಳಿಗೆ ಬುಕ್ಸ್ ಇರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಹೀಗೆ ಸುಮಾರು ವರ್ಷಗಳಿಂದ ನಾವು ಒಂದು ಸಾಮಾಜಿಕವಾದಂಥ ಕಾರ್ಯಕ್ರಮವನ್ನು ನಾರಾಯಣಗೌಡರ ನೇತೃತ್ವದಲ್ಲಿ ನಾವು ಇವತ್ತು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದೇ ತರ ನಾವು ಇನ್ನೂ ದೊಡ್ಡ ಮಟ್ಟದ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ. ಇದು ಸಾಮಾಜಿಕವಾದ ಕಾರ್ಯಕ್ರಮ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ನಾರಾಯಣಗೌಡರು ಇವತ್ತು ಬಂಧನದ ಬಗ್ಗೆ ಬಂಧನ ಆಗಿದೆ.
ಬಂದ
karnataka ಸರ್ಕಾರ ಇವತ್ತು ಇವತ್ತು ಒಂದ್ ಮೊನ್ನೆ ನಡೆದಂತ ನಾಮಫಲಕದ್ದು ವಿರುದ್ಧವಾಗಿ ಮಾಡಿದಂತ ಒಂದು ಹೋರಾಟದಲ್ಲಿ ನಾರಾಯಣಗೌಡರನ್ನ ಸರ್ಕಾರ ಬಂಧಿಸಿದೆ. ಆ ಡಿ ಸಿ ಪಿ ಇರ್ಬೋದು, karnataka ಸರ್ಕಾರ ಇರ್ಬೋದು, ಇವತ್ತು ಕೂಡ್ಲೆ ನಾರಾಯಣಗೌಡ್ರನ್ನ ಬಿಡುಗಡೆಗೊಳಿಸಿದ್ರೆ ಶಾಂತಿ, ಇಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಇವತ್ತು ಯಾವುದೇ ಕಾರಣಕ್ಕೂ ಅತಿ ಶೀಘ್ರದಲ್ಲೇ ಸಿ ಎಂ ಇರ್ಬೋದು, ಡಿ ಸಿ ಎಂ ಶಿವಕುಮಾರ್ ಇರ್ಬೋದು, ಎಲ್ರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ಇನ್ನ ಕೆಲವು ದಿನಗಳಲ್ಲಿ ಬಿಡುಗಡೆಗೊಳಿಸ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಉಗ್ರವಾದಂತ ಒಂದು ಹೋರಾಟ ಮಾಡೋದ್ರ ಜೊತೆಗೆ ರಕ್ತಪಾತ ಆಗುತ್ತೆ ಅಂತ ಹೇಳಲಿಕ್ಕೆ ಎಚ್ಚರಿಕೆ ಕೊಡ್ತೀನಿ. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕು. ಬಿಡುಗಡೆಗೊಳಿಸಿದ್ರೆ ಶಾಂತಿ, ಇಲ್ಲ ಅಂದ್ರೆ ಕ್ರಾಂತಿ ನಡೆಯುತ್ತೆ. ಈ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು.
karnataka ರಕ್ಷಣಾ ವೇದಿಕೆಗೆ, karnataka ರಕ್ಷಣಾ ವೇದಿಕೆಗೆ, ಧನಂಜಯ ಗೌಡ್ರಿಗೆ, ನಾರಾಯಣ್ ಗೌಡ್ರಿಗೆ.
ನಾನು ರಾಷ್ಟ್ರೀಯ ಮಾನವ ಹಕ್ಕುಗಳ ಮಾಹಿತಿ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ರಘುಕುಮಾರ್ ಮಾತಾಡೋದು. ಇವತ್ತಿನ ದಿವಸ ನಮ್ಮ ಅಮಾಯಕ ಜನಗಳಿಗೆ, ನಮ್ಮ kannada ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಅಮಾಯಕ ಜನಗಳನ್ನ ಅರೆಸ್ಟ್ ಮಾಡಿ ಇವತ್ತಿನ ದಿವಸ ಸರ್ಕಾರ ತಪ್ಪು ಮಾಡ್ತಾ ಇದೆ. ಆ ತಪ್ಪನ್ನ ತಿದ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಸು ಡಿ ಕೆ ಸಾಹೇಬರಿಗೆ ಹೇಳತ್ ನಾನು ಒಂದೇ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ನೀವು kannada ನಾಡಲ್ಲಿ ಹುಟ್ಟಿ ನೀವು kannada ಬೆಳೆಸೋಕ್ಕೆ ನೀವು ಕನ್ನಡಿಗರಿಗೆ ಬೆಂಬಲವಾಗಿ ನಿಂತ್ಕೋಬೇಕು. ಅಧಿಕಾರದಲ್ಲಿದ್ದೀರಿ ಅಂತ ನಮ್ಮ ಅಮಾಯಕ kannada ಜನಗಳಿಗೆ ನೀವು ತೊಂದರೆ ಕೊಡ್ತಾ ಇದ್ದೀರಾ. ಮುಂದೊಂದು ದಿನ ಉಗ್ರವಾದ ಹೋರಾಟ ನಡೆಯುತ್ತೆ, ಉಗ್ರವಾದ ಹೋರಾಟ ನಡೆಯುತ್ತೆ. ನಾರಾಯಣಗೌಡರನ್ನ ಇಮಿಡಿಯೇಟ್ ನೀವು ಬಿಡುಗಡೆಗೊಳಿಸಿ ಅವರಿಗೆ ಸಮಾಧಾನವಾಗಿ ಕ್ಷಮೆ ಯಾಚಿಸ್ಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು.
ನೋಡಿ, ಭಾಷೆ ಅಂತ ಬಂದಾಗ kannada ನೆಲ, ಜಲ, ಭಾಷೆ, ಕನ್ನಡಿಗರ ಇತಿಹಾಸ, ನಮ್ಮ ಗಡಿ ಅಂತ ಬಂದಾಗ ನಾವು ಯಾವುದೇ ಧರ್ಮ ಆಗಲಿ, ಭಾಷೆ ಆಗಲಿ, ಜಾತಿ ಆಗಲಿ ಇಲ್ಲ. ಇಲ್ಲಿ ನಾವು ಬರೇ ಕನ್ನಡಿಗರು, ಮೂಲತಃ ಹುಟ್ಟು ಕನ್ನಡಿಗರು. karnatakaದಲ್ಲಿ ಕನ್ನಡವೇ ಆಡಳಿತ ಭಾಷೆ, karnatakaದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಹಾಗಾಗಿ ನಾನೆಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, kannada ಅಂತ ಬಂದಾಗ ಮೊದಲು ನಮಗೆ ಕನ್ನಡನೇ ಆಯ್ಕೆ ನಮಗೆ. ಹಾಗಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಾನು ಈ ರೀತಿಯಲ್ಲಿ ಮನವಿ ಮಾಡ್ಕೊಂಡಿದ್ದೆ ಶಾಂತಿಯುತವಾಗಿ, ಕೂಡಲೇ ನಾರಾಯಣಗೌಡರನ್ನ ಏನು ಅವ್ರು ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ ಇಮಿಡಿಯೇಟ್ ಆಗಿ ಅವ್ರ ಅವ್ರಿಗೆ ಕ್ಷಮಾಪಣೆ ಕೋರ್ಕೊಂಡವರು ಕೇಳ್ಕೊಂಡವರು ಇಡೀ ರಾಜ್ಯ ರಾಜ್ಯ ಜನ ಜನತೆಗೆ ಕ್ಷಮಾಪಣೆ ಕೋರಿ ಅವರು ಎಲ್ಲಾರನ್ನ ಯಾರನ್ನ ಯಾರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಎಲ್ಲರನ್ನು ಬಿಡುಗಡೆ ಮಾಡಿ ಮಾಡಬೇಕು ಅಂತ ಅವ್ರನ್ನ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊಂತಿದ್ದೀನಿ. ಈ ಮನವಿಗೆ ಅವ್ರು ಒಪ್ಕೊಂಡಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ನಮ್ಮ kannada ಪರ ಸಂಘಟನೆಗಳು ನಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಅಂತದಕ್ಕೆ ಯಾವುದಕ್ಕೆ ಯಾವುದೇ ರೀತಿಯಿಂದ ನೀವು ಆಸ್ಪತ್ರೆ ಕೊಡದೆ ನೀವು ಈ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು. ಅವ್ರ ಜೊತೆಯಲ್ಲಿ ಯಾರನ್ನು ಬಂಧಿಸಿದಿರಿ, ಎಲ್ಲ kannada kannada ಪರ ಹೋರಾಟಗಾರರು ಬಂಧಿಸಿದಿರಿ, ಅವ್ರನ್ನ ನೀವು ಕೇಸ್ಗಳನ್ನ ಹಾಕಿ ಎಲ್ಲ ಖುಲಾಸೆಗೊಳಿಸ್ಬೇಕು, ಅವ್ರನ್ನ ಬಿಡುಗಡೆ ಮಾಡಬೇಕು. ಇಲ್ಲ ಅಂತಂದ್ರೆ ಇದು ಬೇರೆ ರೀತಿ ರೀತಿಯಲ್ಲಾಗುತ್ತೆ. ಇದು ಒಂಥರ karnatakaದಲ್ಲಿ ಒಂದು kannada ಕ್ರಾಂತಿ ಶುರುವಾಗಲಿದೆ. ಹಾಗಾಗಿ ಎಲ್ರಿಗೂ ನಾನು ಕೇಳ್ಕೊತಿದ್ದೀನಿ, ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು karnatakaದಲ್ಲಿ ಬಂದ ಮೇಲೆ ಅವನು ಯಾವುದೇ ಮೂಲದಿಂದ ಬಂದಿರಲಿ, ಅವನು ಮೊದಲು ಆದ್ಯತೆ ಕೊಡಬೇಕಾಗಿರೋದು ಕನ್ನಡಕ್ಕೆ. ಕನ್ನಡಿಗರಿಗೆ ಗೌರವ ಗೌರವ ಕೊಡತಕ್ಕಂಥ ರೀತಿಯಲ್ಲಿ ನಡ್ಕೋಬೇಕು. ಕನ್ನಡಕ್ಕೆ ಏನಾದ್ರು ಅವಮಾನ ಆಗೋದು, ಅಪಮಾನ ಮಾಡ್ತೀನಿ ಅಂತ ಏನಾದ್ರು ಅಂದ್ರೆ ನಾವು ಯಾರು ಸುಮ್ಮನೆ ಇರೋದಿಲ್ಲ. ನಾವು ಕನ್ನಡಿಗರು ಶಾಂತಿ ದೂತರು. ಇವತ್ತಿನವರೆಗೂ ನಾವು ಏನು ನೀವೆಲ್ಲೇ ನೋಡ್ಕೊಂಡ್ ಬನ್ನಿ, ಕನ್ನಡಿಗರು ಯಾರು ಯಾವುದೇ ರೀತಿಯ ಪ್ರತಿಭಟನೆಗಳಾದ ಯಾವುದಕ್ಕೂ ನಾವು ಹೋಗೋದಿಲ್ಲ. ನಮ್ಮನ್ನ ಉದ್ವೇಗಗೊಳಿಸ್ತಿದ್ದೀರಿ, ನಮ್ಮನ್ನ ನೀವೇ ಪ್ರೊವೋಕ್ ಮಾಡ್ತಿದ್ದೀರಿ. ಆ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಿದ್ದೀವಿ ಹೊರತು ನಮ್ಮ ನಾವು ಶಾಂತಿ ಪ್ರಿಯರು. ನಮ್ಮನ್ನು ಕೆದಕಿದ್ರೆ ನಾವು ದೇಶಾದ್ಯಂತ ಪ್ರಪಂಚಾದ್ಯಂತ ನಮ್ಮ ಕನ್ನಡಿಗರಿದ್ದಾರೆ, ಎಲ್ಲ ಕಡೆ ನಾವು ಹೋರಾಟ ಮಾಡ್ಬೇಕಾಗುತ್ತೆ. karnatakaದಲ್ಲಿ ಕನ್ನಡವೇ ಮೊದಲಾದ್ಯತೆ, ಕನ್ನಡಿಗನೇ ಸಾರ್ವಭೌಮ. Thank you.